ಹಾಯ್ ಹೆಲೋ ಎಲ್ಲ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back our YouTube channel. ಏನು ನಮ್ಮ ಚಿಕ್ಕು ಪಾರ್ಸೆಲ್ ತರ್ತಾ ಇದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಮನೆಗೆ ಸ್ವಲ್ಪ ಗ್ರೋಸರೀಸ್ ಬೇಕಿತ್ತು. ಹಾಗೆ ಇವತ್ತು ನಮ್ಮ ಗುಂಡಣ್ಣೊಂದು 4 months birthday photoshoot ಇದ್ದದ್ರಿಂದ ಸ್ವಲ್ಪ ಫ್ರೂಟ್ಸ್ ಮತ್ತು ಜ್ಯೂಸ್ ಎಲ್ಲ ಆರ್ಡ್ರ್ ಮಾಡಿದ್ದೆ ಝೆಪ್ಟೋಯಿಂದ. ಸೊ ಅದನ್ನು ಕಲೆಕ್ಟ್ ಮಾಡ್ತಾ ಇದ್ದಾಳೆ. ನಮ್ಮ ಚಿಕ್ಕುಗೆ ಏನೇ ಇದ್ರೂ ಅದು ಕ್ಯೂರಿಯಾಸಿಟಿಯಿಂದ ಅದು ಏನಂತ ಫಸ್ಟು ತೆಗೆದು ನೋಡಿಬಿಡ್ಬೇಕು, ಅಲ್ಲಿವರೆಗೂ ಅವಳಿಗೆ ಸಮಾಧಾನನೇ ಆಗಲ್ಲ. ನೋಡಿ ಎಷ್ಟು ಬೇಗ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾಳೆ ಅಂತ. ಏನೇನಿದೆ ಏನು ಎತ್ತ ಎಲ್ಲ ಫಸ್ಟು ಹುಡುಕ್ಬಿಡ್ಬೇಕು ಅವಳು. ಹುಡುಕ್ಬಿಟ್ಟು ನೋಡಿದ್ಮೇಲೆ ಅವಳಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ ಏನೇನಿದೆ ಅಂತ. ಆವಾಗ ಅಲ್ಲಿಗೆ ಅದನ್ನು ಬಿಟ್ಬಿಡ್ತಾಳೆ. ಅದ್ರ ಮೇಲೆ ಮತ್ತೆ ಇಂಟ್ರೆಸ್ಟ್ ಹೋಗೋದೇ ಇಲ್ಲ ಅವಳಿಗೆ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಸ್ವಲ್ಪ ಗ್ರೋಸರೀಸ್ ತರಿಸಿ, ಗ್ರೋಸರೀಸ್ ಅಂದರೆ ಏನಿಲ್ಲ, ಸ್ವಲ್ಪ ಹಾಲು ಮತ್ತು ಇವತ್ತು ಫೋಟೋಶೂಟ್ ಇದ್ದಿದ್ದ ಕಾರಣ ಸ್ವಲ್ಪ ಫ್ರೂಟ್ಸ್ ಮತ್ತು ಜ್ಯೂಸನ್ನ ತರಿಸಿದ್ದೆ. ನಾನು ಯಾವುದೋ ರೆಫ್ರೆನ್ಸ್ ಇಟ್ಕೊಂಡು ಫೋಟೋಶೂಟ್ ಮಾಡೋಕ್ಕೆ ಹೋದೆ, ಬಟ್ ನನ್ನ ಮಗಳನ್ನ ಇಟ್ಕೊಂಡು ಆ ಫೋಟೋಶೂಟ್ ಆ ರೆಫ್ರೆನ್ಸಲ್ಲಿ ಮಾಡೋಕ್ಕೆ ಆಗಲಿಲ್ಲ. ಏನೇನೆಲ್ಲ ಟಾರ್ಚರ್ ಕೊಡ್ತಾಳೆ ಅಂದರೆ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾಳೆ. ನಾನು ಬೇಸಿಕ್ಕಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡೆ, ಆವಾಗಲೇ ನೋಡಿ ತೊಗೊಬಂದು ತಿಂತ ಕೂತಿದ್ದಾಳೆ. ನಾನಂತೂ ಶಿಸ್ತಾಗೆಲ್ಲ ತೊಗೊಬಂದು ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಏನು ಟಾರ್ಚರ್ ಇಕ್ತಾಳೆ ಅಂದರೆ ಹೇಳೋದಕ್ಕೆ ಆಗಲ್ಲ. ನಾನೇನೋ ಮಾಡೋಕ್ಕೋಗಿ ಅದೇನೋ ಆಗೋಯ್ತು. ಕೊನೆಗೆ ಏನಾಯಿತು ಅಂತ ನೀವೇ ನೋಡಿ. ಮಧ್ಯದಲ್ಲಂತೂ ಅವಳು ಅದರಲ್ಲೂ ಈ ಸಲ ಫ್ರೂಟ್ಸ್ ಕಾನ್ಸೆಪ್ಟ್ ಇದ್ದಿದ್ದ ಕಾರಣ ಅವಳಿಗಂತೂ ಹಬ್ಬನೇ ಆಗೋಗಿತ್ತು. ನಾನು ಒಂದು ಕಡೆಯಿಂದ ಮಾಡ್ಕೊಂಬರ್ತಾಯಿದ್ರೆ ಅವಳು ಇನ್ನೊಂದು ಕಡೆಯಿಂದ ತಿನ್ಕೊಂಡು ಬರ್ತಾಯಿದ್ಲು. ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾಯಿದ್ಲು ಮಧ್ಯ ಮಧ್ಯದಲ್ಲಿ. ಎಷ್ಟು ಅಂದರೆ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾಯಿದ್ಲು, ಹೇಳೋದಕ್ಕೆ ಆಗ್ತಾಯಿರಲಿಲ್ಲ. ಏನಂದರೆ ಎಲ್ಲ ತೊಗೊಬರೋದು, ಒಂದು ಬೌಲ್ಗೆ ಹಾಕೊಳ್ಳೋದು, ಕುತ್ಕೊಂಡು ತಿನ್ನೋದು, ಏನು ರೆಡಿ ಮಾಡ್ತೀನಿ ಅದನ್ನು ಎತ್ಕೊಂಡು ತಿನ್ನೋದು. ನೋಡಿ ನೀವೇ ಎಷ್ಟು ಚೆನ್ನಾಗಿ ತಿಂತಿದ್ದಾಳೆ.
ಹೆಂಗಾಗಿಯದ್ ನೀನು? ಓ.
ನಾನಿಲ್ಲಿ ಮುಂದೆಗಡೆ ತಿರ್ಕೊಂಡು ಇಂಟ್ರೆಸ್ಟಾಗಿ ಬರೀತಾ ಕೂತಿದ್ದೆ, ಬಟ್ ಅವಳು ಹಿಂದೆಗಡೆಯಿಂದ ಬಂದು ದೊಡ್ಡ ಕೆಲಸನೇ ಮಾಡ್ತಾಳೆ. ಆ ಬೌಲಲ್ಲಿ ದಾಳಿಂಬೆ ಹಾಕಿಟ್ಟಿದ್ದೆ, ಡೆಕೋರೇಷನ್ಗೆ ಬೇಕಾಗತ್ತೆ ಅಂತೇಳಿ. ಬಟ್ ಹಿಂದೆಗಡೆಯಿಂದ ಬಂದು ಎತ್ಕೊಂಡು ಹೊರ್ಟೋಗಿ ಸ್ವಲ್ಪ ಎಷ್ಟೊಂದು ಆಟ ಆಡಿಸಿದ್ಲು ನನಗೆ ರಿಟರ್ನ್ ಕೊಡೋದಕ್ಕೆ. ಅದನ್ನು ನೋಡಿ ನೀವೇ.
ಕಳ್ಳಿ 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 ಕಳ್ಳಿ.
ತಗೋಬನ್ನಿ ಚಿಕ್ಕು.
ಇನ್ನೊಂದು ಕಾಕಿಸ್ಕೋಗ್ ನೀನು.
ಏನು ತೋರ್ಸೋದು?
ದಾಳಿಂಬೆ.
ಬೇಕು.
ಹೋಗುವ.
ಕೊಡು ಕೊಡು ಚಿಕ್ಕು.
ಅದ್ರಲ್ಲಿ ಇರುತ್ತೆ ತಗೋ.
ಬೇಕು ಕೊಡು ಪ್ಲೀಸ್.
ಮುದ್ದು ಬಂಗಾರ ಎಲ್ಲ ಕೊಡಮ್ಮ. Thank you.
ಅದ್ರಲ್ಲಿದ್ದಾವ ನೋಡು ಉಷ, ಕೊಡು ಉಷ.
ನಿಂಗೇನು?
ತುಳಿಬೇಡ.
ಅಮ್ಮಮ್ಮನ ಫೋನ್ ತಗೋಬೇಕು. ಅಮ್ಮಮ್ಮಂದು ಕಳ್ಳಿ ಕಳ್ಳಿ. ಏಯ್!
ಅದೇ ಒಸಿ.
ಎತ್ಕೊಂಡಿದ್ದ ಬೌಲಂತೂ ಹೇಗೋ ಪೂಸಿ ಅವ್ರು ತೀರಿಸ್ಕೊಂಡಿದ್ದಾಯಿತು. ಬಟ್ ಈ ಕಡೆ ನಾನು ಹೇಗೆ ಡೆಕೋರೇಷನ್ ಮಾಡ್ತಾಯಿದ್ದೀನಿ, ಪಾಪ ಅಮ್ಮಂಗೆ ಹೆಲ್ಪ್ ಆಗಲಿ ಅಂತ ಅವಳು ಕೂಡ ಡೆಕೋರೇಷನ್ ಮಾಡೋಕ್ಕೆ ಬರ್ತಾಯಿದ್ಲು. ಒಂದು ಕಡೆ ಖುಷಿ ಆಗ್ತಿತ್ತು, ಬಟ್ ಒಂದು ಕಡೆ ಏನು ಹೇಳೋಕ್ಕೆ ಆಗ್ತಿಲ್ಲ. ಏನೋ ಒಂದು ಕಡೆ ಮಾಡ್ತಾಯಿದ್ರೆ ಅದನ್ನು ಇದು ಮಾಡೋಕ್ಕೆ ಬರೋಳು, ನಾನು ಮಾಡ್ತೀನಿ ಅಂತೇಳಿ ಎಲ್ಲದಕ್ಕೂ ಅಮ್ಮ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಯಾವುದೊಂದಕ್ಕೂ ನಾನು ನಾನು ಅಂತ ಬರ್ತಾಳೆ. ಬಟ್ ಒಂದೊಂದು ಟೈಮಲ್ಲಿ ಖುಷಿ ಆಗುತ್ತೆ ಎಲ್ಲದಕ್ಕೂ ನಾನು ಅಂತ ಇನ್ವಾಲ್ವ್ ಆಗ್ತಾಳೆ ಅಂತ. ಬಟ್ ಇನ್ನೊಂದು ಟೈಮಲ್ಲಂತೂ ಫುಲ್ ಇರಿಟೇಷನ್ ಆಗುತ್ತೆ, ಸಿಕ್ಕಾಪಟ್ಟೆ ಇರಿಟೇಷನ್ ಆಗುತ್ತೆ. ಆ ಇರಿಟೇಷನ್ ಒಳಗೆ ಪಾಪ ಒಂಥರ ಖುಷಿ ಸಿಗುತ್ತೆ, ಅಮ್ಮಂಗೆ ಹೆಲ್ಪ್ ಆಗಲಿ ಅಂತ ಅವಳು ಕೂಡ ಒಂದು ಸೈಡಲ್ಲಿ ಡೆಕೋರೇಷನ್ ಮಾಡ್ತಾಯಿದ್ಲು ಫೋಟೋಗೆ. ಬಟ್ ಡೆಕೋರೇಷನ್ <laughs> ಮಾಡೋದಕ್ಕಿಂತ ಹೆಚ್ಚಾಗಿ ಅವಳು ಡೆಕೋರೇಷನ್ನ ತೊಗೊಂಡು ತಿಂದಿದ್ದೇ ಜಾಸ್ತಿ ಆಗಿತ್ತು. ನೋಡಿ ನೋಡಿ ಹೆಂಗೆ ಎಷ್ಟು ಗೋಳಾಡಿಸ್ಬಿಟ್ಟಿದ್ದಾಳೆ ಅಂದರೆ ಸಿಕ್ಕಾಪಟ್ಟೆ ಗೋಳಾಡಿಸ್ಬಿಟ್ಟಿದ್ದಾಳೆ. ನಾನೊಂದು ಹಾಫ್ ಆನ್ ಅವರಲ್ಲಿ ಮುಗಿಸ್ಬಿಡೋಣ ಅಂತ ನೋಡಿಕೊಂಡೆ, ಅದೊಳೆ ಎಷ್ಟು ಟೈಮ್ ಹೋಯ್ತು ಅಂತಂದರೆ ನೋಡಿ, ಎತ್ಕೊಂಬಂದಿದ್ದಲ್ಲದೆ ನಾನು ಎತ್ಕೊಂಬಂದು ಹೆಂಗೆ ತಿಂತೀನಿ ಅಂತ ಬೇರೆ ತೋರಿಸ್ತಾಳೆ. ಸಿಕ್ಕಾಪಟ್ಟೆ ತರಲೆ ಇದ್ದಾಳೆ ಮಾತ್ರ.
ಎಲ್ಲ ತೋರ್ಸು ತೋರ್ಸು, ಹೆಂಗೆ ತಿಂದಿದ್ದು?
ಅಮ್ಮ ಮಾಡ್ತಾ ಇದ್ದ ಹಂಗೆಲ್ಲ ಹಾಳು ಮಾಡ್ತಾರಾ? ಚಿಕ್ಕು.
ಛೀ!
ಅದು ಗೊತ್ತು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಸೊ ಕೊನೆಗೂ ಮಾಡೋದೆಲ್ಲ ಮಾಡಿ ನಾನೇನು ಮಾಡೇ ಇಲ್ಲ ಅಂತ ಸೈಕಲ್ ಮೇಲೆ ಅಂತ ತಿಂತ ಕೂತ್ಕೊಂಡ್ಲು. ಒಂದು 10 ಸಲ ಮಾಡಿದ್ದೀನಿ ಏನೋ, 10 ಸಲನೂ ಬಂದು ಹಾಳು ಮಾಡಿದ್ದಾಳೆ. ಹಾಳು ಮಾಡೋದಲ್ಲದೆ ಅಮ್ಮಂಗೆ ಬುದ್ಧಿ ಮಾತು ಹೇಳೋಷ್ಟು ದೊಡ್ಡೋಳಾಗ್ಬಿಟ್ಟಿದ್ದಾಳೆ ನನ್ನ ಮಗಳು. ಒಂಥರ ಖುಷಿ ಆಗುತ್ತೆ, ಬಟ್ ಒಂಥರ ಬೇಜಾರಾಗುತ್ತೆ, ಎಷ್ಟು ಬೇಗ ಮಕ್ಕಳು ಬೆಳೀತಾರೆ ಅಂತ.
ಹಾಕೋರಲ್ಲಿ
ಅಲ್ಲಿಗೆ ಹೋಗ್ಬಾರ್ದು ಬಾ.
ಏನಾಯ್ತು ಚಿಕ್ಕು ನೀನು ಹೇಳಿದ್ದು? ಏನು ಹೇಳಿದ್ ನೀನು?
ಏನಮ್ಮ, ಯಾರು ಹಾಕಿರೋದು ಲೇಟು?
ನೀನು.
ನಾನಾ? ನಾನಲ್ಲ, ನೀನು. ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ ನಿಂಗೆ, ಇಲ್ವಾ?
ನಿನ್ನನ್ನು ದಡ್ಡಿ ಮಾಡಿರೋದು ಯಾರು ಚಿಕ್ಕು? ನಿನ್ನನ್ನು ದಡ್ಡಿ ಮಾಡಿರೋದು ಯಾರು? ಏ ಚಿಕ್ಕು, ಚಿಕ್ಕು, ನಿನ್ನನ್ನು ದಡ್ಡಿ ಮಾಡಿರೋದು ಯಾರು?
ನೀನು ಬೇಕಿತ್ತ ನಿಂಗಿದು?
ಬೇಕಿತ್ತಾ?
ಚಿಕ್ಕು ಚಿಕ್ಕು, ಯಾರಮ್ಮ ನಿನ್ ದಡ್ಡಿ ಮಾಡಿರೋದು?
ಬೇಡ ಚಿಕ್ಕು.
ಬೇಡಮ್ಮ,
ಚಿಕ್ಕ
ಅಲ್ಲೆಲ್ಲ ಇದು ಮಾಡಬಾರ್ದು.
ಚಿಕ್ಕು, ನಿನ್ನನ್ನು ದಡ್ಡಿ ಮಾಡಿರೋದು ಯಾರು?
ಅಲ್ಲಿ ಅಮ್ಮಮ್ಮ ಏನೋ ಕೇಳ್ತಾನೆ.
ಹಾಂ,
ನೀನೇ ಬೇಕಿತ್ತಾ?
ನಾನು ಯಾರು? ನಾನು ಯಾರು?
ಚಿಕ್ಕು, ಯಾರು ಚಿಕ್ಕು ನಿನ್ನನ್ನು ದಡ್ಡಿ ಮಾಡಿರೋದು? ಯಾರು?
ನನ್ನ ಮೇಲೆ ಆಣೆ ಇಟ್ಟು.
ಅಮ್ಮಮ್ಮ.
ನೋಡಿ ಹೆಂಗ್ ಕೂತವಳೆ.
ದ್ರಾಕ್ಷಿ ಬರುತ್ತೆ.
ಅತ್ತ ಬಾ.
ಹಣ್ಣಿನ ಕಳ್ಳಿ, ಹಣ್ಣಿನ ಕಳ್ಳಿ ಯಾರು? ಚಿಕ್ಕು,
ಬಾ ಮಗ ಇತ್ತಾಗೆ.
ಚಿಕ್ಕು, ಹಣ್ಣಿನ ಕಳ್ಳಿ ಯಾರು?
ಲೈಟ್ ಆಫ್ ಮಾಡೋಣ ಬಾ ಚಿಕ್ಕು, ಲೈಟ್ ಆಫ್ ಮಾಡೋಣ. ಹೇಳು, ನಿಮ್ಮ ಅಮ್ಮ ಬುದ್ಧಿ ಇಲ್ವಾ? ಕರೆಂಟ್ ಬಿಲ್ ಯಾರು ಕಟ್ತಾರೆ ಹೇಳು ಅಂತ.
ಚಿಕ್ಕು ಬುದ್ಧಿ ಇರಲಿಲ್ಲ, ಅದಕ್ಕೆ ಹಾಕ್ಬಿಟ್ಟೈತೆ.
ವಿಡಿಯೋ ಮಾಡ್ತಾವಳು. ಏನ್ ಮಾಡ್ತಾ ಇರೋದು ಚಿಕ್ಕು? ಕೇಳಿ ಏನು ಅಂತ.
ಏನು ತೆಗಿತೀಯ ಚಿಕ್ಕು? ತೋಟ ತೋಟ ತೆಗಿತೀಯಾ?
ತೋಳೆ ತೋಳೆ ಬೇಡವಾ? ಏನ್ ಮಾಡ್ತೀಯಾ?
ತೂಗು ಮಗ ಮಕ್ಕಳು.
5 minutes later.
ಒಂದು 10 ನಿಮಿಷ ಅಷ್ಟೇ ಎಲ್ಲೋ ಒಂದು ಆ ಕಡೆ ಡೈವರ್ಟ್ ಆಗಿದ್ಲು, ಅಮ್ಮ ನಾನು ಫೋಟೋ ತೆಗಿತೀನಿ, ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳಿ. ಬಟ್ ಪಟ್ ಅಂತ ಹಂಗೆ ಅಷ್ಟೇ ಬೇಗ ವಾಪಸ್ ಬರ್ತಾಳೆ. ಒಂದು ವಿಷಯದ ಮೇಲೆ ಒಂದು 10 ನಿಮಿಷ ಅಷ್ಟೇ ಅವಳ ಕ್ಯೂರಿಯಾಸಿಟಿ, ಅದ್ರ ಮೇಲೆ ಅವಳ ಕ್ಯೂರಿಯಾಸಿಟಿ ಇರಲ್ಲ.
ಅಮ್ಮ
ಸಿಕ್ಕಾಪಟ್ಟೆ.
ಇವೇನು ಮಾಡಿಸೋದಲ್ಲಿ ನೋಡ್ತಿಕನೆ ಆಟ ಕುತ್ಕೋತಾಳಲ್ಲೋ.
ಚಿಕ್ಕು ಎದ್ದ ಮೇಲೆ,
ನಿನ್ ಚರತಿಕನೆ ಹಾಕಂದ್ಲು.
ಚಿಕ್ಕು ಎದ್ದ ಮೇಲೆ, ಕುರಿ ಮರಿಗೆ ತಿಂಡಿ ಕೊಟ್ಟ ಮೇಲೆ ಎದಳ ಮೇಲೆ, ಎದಳ ಮೇಲೆ
ಬೋಯ್ತಗೆ.
ಬೇಡ ಎದ್ದಮ್ಮ. ಚಿಕ್ಕು ಪ್ಲೀಸ್ ಬೇಡ, ಎದ್ದ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಬೌಲ್ ತಗೊಂಬೋಗ್.
ಹಣ್ಣು
ಗುಂಡಣ್ಣನ ಫೋಟೋ ತೆಗಿಯಕ್ಕೆ ತೆಗಿಬೇಕಾ ತೆಗಿಬಾರ್ದಾ? ತೆಗಿಬೇಕು. ಮತ್ತೆ ನೀನೇ ಎಲ್ಲ ತಿನ್ಕೊಬಿಟ್ರೆ
ನೋಡಲಿ. ಬ್ಯಾರೆ ಬೋಲ್ ಹಾಕಕ್ಕೆ ಮಗ.
ಸಾಕು ಚಿಕ್ಕು.
ಕೊನೆಗೆ ಹೇಗೋ ಹಾಗೋ ಹೇಗೋ ಅವಳ ಕೈಯಿಂದ ತಪ್ಪಿಸ್ಕೊಂಡು ಒಂದು ರೇಂಜಿಗೆ ರೆಡಿ ಮಾಡಿದೆ. ಬಟ್ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಲೇಟಾಗೋಗಿತ್ತು. ಸೊ ಹಾಗಾಗಿ ಸಿಂಪಲಾಗಿರಲಿ ಅಂತ ಹೇಳಿ ಬರೀ ಫ್ರೂಟ್ಸಲ್ಲಿ 4 to 5 ಅಂತ ಅಷ್ಟೇ ಹಾಕಿದ್ದು. ಬಟ್ ಅದನ್ನು ಬಿಟ್ಟು ಇನ್ನೇನು ಮಾಡೋಕ್ಕೆ ಆಗಲಿಲ್ಲ.
2 hours later.
ಏನೋ ಮಾಡೋಕ್ಕೋಗಿ ಏನೋ ಆಯಿತು ಅನ್ನೋ ಥರ, ಯಾವುದೋ ಡಿಸೈನ್ ಮಾಡೋಕ್ಕೋಗಿ ಇನ್ನೇನೋ ಆಯಿತು. ಬಟ್ ಹೇಗೋ ಸಿಂಪಲಾಗಿರಲಿ ಅಂತ ಹೇಳಿ ಮಾಡಿದೆ. ಆಲ್ರೆಡಿ ಲೇಟಾಗಿದ್ದಿದ್ದ ಕಾರಣ ಒಂದು 4 ಫೋಟೋಸ್ ತೊಗೊಬಿಡೋಣ ಅಂತೇಳಿ ಹೇಗೋ ಸಿಂಪಲಾಗಿ ರೆಡಿ ಮಾಡಿದೆ. ಬಟ್ ಅದನ್ನೂ ಹಾಳು ಮಾಡಿದ್ಲು ನನ್ನ ಮಗಳು. ಅವಳು, ಅಮ್ಮ ನೀನು ಚೆನ್ನಾಗಿ ಮಾಡಿಲ್ಲ, ನಾನು ಮಾಡಿಕೊಡ್ತೀನಿ ಅಂತೇಳಿ ಕೊನೆಗೆ ಹೇಗೋ ತಕ್ಕ ಮಟ್ಟಿಗೆ ಮಾಡಿದ್ದನ್ನು ಹಾಳು ಮಾಡೋಕ್ಕೆ ನೋಡಿದ್ಲು. ಏನೋ ಮಾಡ್ತೀನಿ ಅಂತೇಳಿ ಪ್ಲ್ಯಾನ್ ಮಾಡಿದ್ದು, ಬಟ್ ಇಷ್ಟೇ ಮಾಡೋಕ್ಕಾಗಿದ್ದು. ಅವಳ ಜೊತೆ ಆಟ ಆಡಿಕೊಂಡು ಸಿಕ್ಕಾಪಟ್ಟೆ ತರಲೆ ಮಾಡ್ತಾಳೆ, ಸಿಕ್ಕಾಪಟ್ಟೆ ತೀಟೆ ಮಾಡ್ತಾಳೆ, ಸಿಕ್ಕಾಪಟ್ಟೆ ತೊಂದರೆ ಮಾಡ್ತಾಳೆ. ನೋಡಿ, ಅದನ್ನು ಹಾಳು ಮಾಡ್ತಾ ಇದ್ದಾಳೆ ಆಲ್ರೆಡಿ. ಎಲ್ಲ ಹಾಳು ಮಾಡಿ ಅದನ್ನು ರೆಡಿ ಮಾಡೋಕ್ಕೆ ಇನ್ನೊಂದು ಅವರು. ಕೊನೆಗೆ ಸಿಕ್ಕಿದ್ದು ಇಷ್ಟೇ ಫೋಟೋಸು. ಫೋಟೋಸ್ ಎಲ್ಲ ತೆಗೆದಾಗಿ ಎಲ್ಲ ಖಾಲಿ ಮಾಡಾದಮೇಲೆ ಇಷ್ಟು ಚೆನ್ನಾಗಿ ಆಟಾಡ್ತಾ ಕೂತಿದ್ಲು. ಬಟ್ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ಅಂದರೆ ಹಾಗೇನೆ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.